ನಮ್ಮ JanaMataYathre ಇವತ್ತು ಹನುಮನ ಊರಿನಲ್ಲಿದೆ. ಹನುಮ ಅಂದಾಕ್ಷಣ ದೇಶದ ಪ್ರತಿಯೊಬ್ಬರಿಗೂ ಕೂಡ ಈ ಊರಿನ ಹೆಸರು ನೆನಪಾಗುತ್ತೆ. ಯಾಕಂದರೆ ಹನುಮ ಕನ್ನಡಿಗ. ಆ ಕನ್ನಡಿಗ ಹುಟ್ಟಿದ್ದು ಇದೇ ಅಂಜನಾದ್ರಿ ಬೆಟ್ಟದಲ್ಲಿ. ಒಂದು ಕಡೆ ಆಂಜನೇಯ, ಮತ್ತೊಂದು ಕಡೆ ಹುಲಿಗೆಮ್ಮ ದೇವಿ, ಹೀಗೆ ವಿಭಿನ್ನವಾಗಿರ್ತಕ್ಕಂಥ ಪರಿಸರವನ್ನು ಕಲ್ಲು ಕಲ್ಲುಗಳಲ್ಲೂ ಕೂಡ ಸಂಗೀತವನ್ನು ಹೊಮ್ಮಿಸುವಂಥ ಕಲೆಗಾರರ ಈ ಜಿಲ್ಲೆ ಇವತ್ತು ಸಾಕಷ್ಟು ಚರ್ಚೆಗೆ ಕಾರಣವಾಗಿರ್ತಕ್ಕಂಥದ್ದು. ಹಾಗಿದ್ರೆ ನಮ್ಮ ಜನಮತ ಯಾತ್ರೆಯಲ್ಲಿ ಯಾರು ಏನು ಹೇಳ್ತಾರೆ, ಜನ ಏನು ಹೇಳ್ತಾರೆ, ಈ ಬಾರಿ ಜನರ ಮನಸ್ಸನ್ನು ಗೆಲ್ಲುವಂಥವ್ರು ಯಾರು ನೋಡೋಣ ಬನ್ನಿ. ಅಂಜನಾದ್ರಿ ಬೆಟ್ಟಕ್ಕೂ ಕೂಡ ಸಾಕಷ್ಟು ಜನ ಬಂದಿದ್ದಾರೆ. ಇಲ್ಲೊಂದು ಜನ ಯುವಕರಿದ್ದಾರೆ, ಅವ್ರನ್ನೂ ಕೇಳೋಣ ಕೇಳೋಣ ಎಲೆಕ್ಷನ್ ಬಗ್ಗೆ. ನಮಸ್ತೆ, ಹೆಂಗಿದೆ ಚುನಾವಣೆ?
ನಮಸ್ತೆ ಸರ್. ನಮಸ್ತೆ ಸರ್. ಸರ್ ನಡೀತಾ ಇದೆ ಸರ್, ಜೋಶ್ ನಡೀತಾ ಇದೆ ನಡೀತಾ ಇದೆ ಸರ್.
ಏ ಸರ,
ಎಲೆಕ್ಷನು ಯಾಕಪ್ಪ ಅಂತಂದರೆ ಪ್ರತಿ ವರ್ಷಕ್ಕಿಂತ ಈ ಬಾರಿ ವಿಭಿನ್ನ ಆಗ್ತದ ಅನ್ನಿಸ್ತದೆ ಸರ್ ನಮಗೆ.
ಯಾಕೆ ಹಂಗೆ ಅನ್ಸುತ್ತೆ?
ಏನಪ್ಪ ಅಂತಂದ್ರೆ ಈಗ ಈಗ ಏನಪ್ಪ ಅಂತಂದರೆ ದೇಶದಲ್ಲಿ ಟ್ರೆಂಡ್ ಚಾಲೂ ಆಗಿದೆ ಸರ್ ಹೊಸದು. ಈಗ ರಾಹುಲ್ ಗಾಂಧಿಯವ್ರನ್ನೂ ಟ್ರೆಂಡ್ ಚಾಲೂ ಆಗ್ಯದ ರೀ. ಅದೇ ಮತ್ತು ಅದೇ ರೀತಿಯಾಗಿ ನರೇಂದ್ರ ಮೋದಿಯವ್ರನ್ನೂ ಸ್ವಲ್ಪ ರಾಮದ ಏನು ರಾಮ ಮಂದಿರ ಕಟ್ಟದ್ರಲ್ಲ, ಅದೊಂದು ಟ್ರೆಂಡ್, ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ ಸರ್.
ಈಗ ಮತ ಹಾಕುವಾಗ ನೀವೆಲ್ಲ ಈಗ ಮತ ಹಾಕ್ತೀರಿ, ಮತ ಹಾಕುವ ಸಂದರ್ಭದಲ್ಲಿ ನೀವು ಕೇಂದ್ರದಲ್ಲಿ ಮುಖ್ಯವಾಗಿ ನಾಯಕ ಯಾರು ಇರ್ಬೇಕಂತೇಳಿ ನೋಡ್ತೀರೋ, ನಿಮ್ಮ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ನಾಯಕರು ಮುಖ್ಯರಾಗ್ತಾರೆ?
ಜಿಲ್ಲಾ ಮಟ್ಟದ ನಾಯಕರು ಬೇಕು ಸರ್, ಅವಶ್ಯಕತೆ ಅದ. ಆದ್ರೆ ಕೇಂದ್ರ ನಾಯಕರು ಒಳ್ಳೆಯವರಿದ್ದರೆ ಜಿಲ್ಲಾ ನಾಯಕರು ಒಳ್ಳೆಯವ್ರಾಗಲಿಕ್ಕೆ ಬದಲಾಯಿಸಲಿಕ್ಕೆ ಸಾಧ್ಯ ಆಗ್ತದೆ ರೀ. ನಾವು ಇಲ್ಲಿ ಜಿಲ್ಲಾ ನಾವು ಕೇಂದ್ರ ನಾಯಕರೇ ಸರಿ ಇದ್ದಿತ್ತಲ್ಲಪ್ಪ ಅಂದ್ರೆ ಜಿಲ್ಲಾ ನಾಯಕರು ಏನು ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಜಿಲ್ಲಾ ಕೇಂದ್ರ ನಾಯಕರ ಮೇಲೆ ಡಿಪೆಂಡ್ ಇರ್ತದೆ ಜಿಲ್ಲಾ ನಾಯಕರು.
ಈಗ ಕೇಂದ್ರದಾಗ ಮೋದಿ ವರ್ಸಸ್ ರಾಹುಲ್ ಗಾಂಧಿ ಅಂತಾರೆ, ನಿಮ್ಮ ಪ್ರಕಾರ ನಿಮಗೆ ಯಾರು ಇಷ್ಟ ಅನ್ಸುತ್ತೆ?
ಮೋದಿ ಮೋದಿ ಇಷ್ಟ.
ಯಾಕೆ?
ಅವ್ರು ಒಳ್ಳೆ ಕೆಲಸ ಮಾಡಿದಾರೆ
ಏನ್ ಒಳ್ಳೆ ಕೆಲಸ ಮಾಡಿದ್ದಾರೆ
ದೇಶದ ಮತ್ತು ಎಲ್ಲ ಒಳ್ಳೇದು ಮಾಡ್ಯಾರ.
ಈಗ ಕಾಂಗ್ರೆಸ್ನವ್ರು ಹೇಳ್ತಾರಪ್ಪ, ಕಾಂಗ್ರೆಸ್ನವ್ರು ಏನಂತಾರೆ, ಮೋದಿ ಏನು ಕೆಲಸನೇ ಮಾಡಿಲ್ಲ, ನಾವು ಮಾತ್ರ ಕೆಲಸ ಮಾಡ್ತೀವಿ ಅಂತೇಳಿ ಅವ್ರು ಅಂತಾರೆ.
ಸರ್.
ಇಲ್ಲ ಸರ್, ಮೋದಿ ಒಳ್ಳೆ ಕೆಲಸ ಮಾಡಿದ್ದಾನೆ ಸರ್.
ನಿಮಗೆ ಯಾವ್ದು ಇಷ್ಟ ಆಗಿದೆ ಅವ್ರ ಕೆಲಸದಾಗ?
ಅವ್ರ ಕೆಲಸ ರಾಮ ಮಂದಿರ ಸರ, ಇಲ್ಲಾಂದರೆ ರೈತರಿಗೆ.
ಹ್ಮ್ ಸೊ ನೀವು ಆಂಜನೇಯನ ಭಕ್ತರು.
ಏ ಸರ್, ಆಂಜನೇಯನ ಅಪ್ಪಟ ಭಕ್ತರು ಸರ ನಾವು.
ಹಾಂ ಹೌದು ಸರ್, ಹೌದು ಸರ್.
ನೀವು ಒಂದು ಸರ್ ಕಂಪೇರ್ ಮಾಡ್ಕೊಳ್ಳಿ, ಮೋದಿಗೆ ಮತ್ತು ಮತ್ತು ರಾಹುಲ್ ಗಾಂಧಿಗೆ ಹೋಲ್ಸಲಿಕ್ಕೆ ಹೋಗಿಬಿಡಿ ಸರ್. ಯಾಕಪ್ಪ ಅಂತಂದ್ರೆ ಆನೆಗೆ ಮತ್ತು ಇರುವೆಗೆ ಹೋಲ್ಸಂಗೆ ಆಗ್ತದೆ ಸರ್. ನೀವು ಆ್ಯಕ್ಚುಲಿ ಏನಪ್ಪ ಹೇಳ್ಬೇಕಪ್ಪ ಅಂತಂದ್ರೆ ಮೋದಿಯೇ ಗುರು, ಇವ ಶಿಷ್ಯನೂ ಇಲ್ಲ ಸರ್, ಆ ಲೆವೆಲ್ ಅದಾರೆ. ಅವ್ರಿಗೆ ಅವ್ರಿಗೆ ಹೋಲ್ಸಲಿಕ್ಕೆ ತಪ್ಪೇ ಅದ. ಮೋದಿ ಏನಪ್ಪ ಅಂತಂದ್ರೆ ನಮ್ಮ ದೇಶವನ್ನು ಒಂದು ಮಾದರಿ ದೇಶವಾಗಿ ಮಾಡ್ಕೊಂಡು ಹೊಂಟಿದ್ದಾರೆ ಸರ್. ಅವರಿಗೆ ನಾವೆಲ್ಲರೂ ಕೂಡಿ ಸಪೋರ್ಟ್ ಕೊಟ್ಟು ನಾವು ಅವ್ರಿಗೆ ಬೆಂಬಲ ನಿಲ್ಬೇಕಾಗಿದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಸರ್ ಅದು. ಇದು ನಾವು ಏನಪ್ಪ ಅಂತಂದ್ರೆ ಇದೇ ಅಪೇಕ್ಷೆ ಪಡ್ತೇವೆ ಸರ್. ಮೋದಿಗೆ ಬಿಟ್ಟು ಯಾರೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಬರ್ಲಿಕ್ಕೂ ಹೋಗ್ಬಾರ್ದು ಸರ್.
ಸೊ ಇವತ್ತಿನ ಸಂದರ್ಭದಲ್ಲಿ ಈ ಯುವಕರು ಹೇಳ್ತಾ ಇರುವಂತದ್ದು ಮೋದಿ ಮುಖ್ಯ ಅಂತೇಳಿ. ಬನ್ನಿ ಬೇರೆಯವ್ರನ್ನು ಕೂಡ ಮಾತನಾಡ್ಸೋಣ, ನಮ್ಮ ಯಾತ್ರೆಯನ್ನ ಮುಂದುವರ್ಸೋಣ. ನಾವೀಗ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ಆನೆಗುಂದಿ ಗ್ರಾಮದಲ್ಲಿದ್ದೀವಿ. ಆನೆಗುಂದಿಯ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಬಳಿ ಇರ್ತಕ್ಕಂಥದ್ದು. ಇದರ ಮುಂದೆ ಇಲ್ಲಿ ಒಂದು ಅಂಗಡಿ ಇದೆ, ಇಲ್ಲಿ ಸಾಕಷ್ಟು ಜನ ಕುಳಿತುಕೊಂಡಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಅವರ ಬಳಿಯಲ್ಲೂ ಕೂಡ ಈ ಚುನಾವಣೆಯ ಬಗ್ಗೆ ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದೇನು, ಯಾವ ನಾಯಕರು ಅವರ ಮನಸ್ಸನ್ನ ಗೆಲ್ತಾರೆ, ಮಾತಾಡ್ಸೋಣ ಬನ್ನಿ. ಹೆಂಗಿದೆ ಎಲೆಕ್ಷನ್?
ಎಲೆಕ್ಷನ್
ಸ್ವಲ್ಪ ಸಪ್ಪೆ ಐತೆ ಸರ್ ಈಗ. ಈಗ ಇನ್ನು
ಯಾಕೆ ಸಪೆ?
ಒಳ್ಳೇದೈತೆ ರೀ.
ಇಲ್ಲ, ಸ್ವಲ್ಪ ಇನ್ನು ನಾಮಿನೇಷನ್ ಹಾಕಿಲ್ಲಲ್ಲ ಸರ್, ಹಾಕಿ
ನಮ್ಗೆ ಚೆನ್ನಾಗಿಲ್ಲ,
ಹಾ,
ಆ ಒಂದು ವಿಷಯಕ್ಕೆ ನಾಮಿನೇಷನ್ ಆದಮೇಲೆ ಸ್ವಲ್ಪ ಜೋರಾಗುತ್ತೆ.
ಜೋರಾಗ.
ಸೊ ಯಾವ ಪಕ್ಷ ಹೆಂಗಿದೆ ಇಲ್ಲಿ ನಿಮ್ಮಲ್ಲಿ?
ನಮ್ಮ ಕಡೆಗೆ ಬಿ ಜೆ ಪಿ ಐತೆ ರೀ.
ಬಿ ಜೆ ಪಿ ಐತಿ. ಈಗ ನೀವು ಬಿ ಜೆ ಪಿ ಅಂತೇಳಿ ಹಾಕ್ತಿರೋ ಅಥವಾ ಮೋದಿ ಹೆಸರು ಮೇಲೆ ಹಾಕ್ತಿರೋ, ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ ಮೇಲೆ ಹಾಕ್ತಿರೋ?
ಅಲ್ಲ, ಯಜಮಾನ ಹೆಸ್ರಲ್ಲಿ ಮೋದಿ ಹೆಸ್ರಲ್ಲಿ ಹಾಕ್ತೀವಿ ರೀ ನಾವು ಅದು.
ಮೋದಿ ಅಂದ್ರೆ ಇಷ್ಟನಾ?
ಇಷ್ಟೇ ರೀ ಸರ್.
ಯಾಕೆ?
ಹೌದು ರೀ, ಭಾಳ ನಮ್ಗೆ ಭಾಳ ಒಳ್ಳೆಯ ವ್ಯಕ್ತಿ ರೀ, ಅಭಿಮಾನ್ಯ ಸರ್ ನಮ್ಗೆ.
ನಮ್ಮ ಅಭಿಮಾನಿ ಸರ್ ಮೋದಿ ಅಂದರೆ
ಮೋದಿ ಅಂದರೆ ಅಭಿಮಾನ್ಯ ಸರ್ ನಮಗೆ.
ಅಭಿವೃದ್ಧಿ ಕಾರ್ಯಗಳು ಮಾಡ್ಯಾರ.
ಅಭಿವೃದ್ಧಿ ಕಾರ್ಯಗಳು ಮಾಡ್ಯಾರ ರೀ, ಅದಕ್ಕೆ ದೇಶಕ್ಕೆ ಇದು ಮಾಡ್ಯಾರ.
ದೇಶದ ಅಭಿವೃದ್ಧಿ
ಅದಕ್ಕೆ ನಾವು ಅದಕ್ಕೆ ಮೆಚ್ಚತಕ್ಕಂಥ ಆತು ಒಂದು ಓಟ್ ಕೊಡೋದು ಧರ್ಮ ಐತೆ, ನಾವು ಕೊಡ್ತೀವಿ ಸರ್.
ನೀವೇನಂತೀರಿ?
ನಾವು ಮೋದಿ ಸರ್.
ಯಾಕೆ?
ಅಭಿವೃದ್ಧಿ ಕಾರ್ಯಗಳು ಭಾಳ ಮಾಡ್ಯಾರ ಸರ್.
ಹ್ಮ್
ಕೋವಿಡ್ನಲ್ಲಿ ಅವರು ಇಲ್ಲಿದ್ರೆ ನಾವು ಜನ
ಹಾಂ,
ಉಳಿತೀವಿ,
ನಮ್ಮ ಇಂಡಿಯಾದಾಗ ಯಾರು ಉಳ್ತಿದ್ದಿಲ್ಲಪ್ಪ, ಇರ್ಬಿ ಸತ್ತಂಗೆ ಸಾಯ್ತಿದ್ರು ಸರ್. ಅವ್ರು ಮಾಡಿದ್ದೊಂದು ಜನ
ಸಾಧನೆ
ಸಾಧನೆ
ಜಾಗೃತಿ, ಅದೇ ಕೋವಿಡ್ ಕೋವಿಡ್ ಬಗ್ಗೆ ಭಾಳ ಒಳ್ಳೆಯ ನಿರ್ಧಾರ ತಗೊಂಡ್ರು, ಜನನೂ ಸ್ವಲ್ಪ ಇದಾಯ್ತು ಸರ್.
ಹೆಮ್ಮೆ.
ಹಾಂ, ನೀವೇನಂತೀರಿ?
ನಾವು ಮೋದಿ ಸರ್.
ಯಾಕೆ?
ಮೋದಿ ಸರ್ ನಮಗೆ ಭಾಳ ನಮ್ಮ ದೇಶಕ್ಕೆ ಅಭಿವೃದ್ಧಿ ಜಾಸ್ತಿ ಮಾಡ್ಯಾರ ಸರ್. ಆಮೇಲೆ ಕೋವಿಡಿಂದ ಅಲ್ಲಿ ಎಲ್ಲದೂ ನಮ್ಮ ದೇಶಕ್ಕೆ ಭಾರಿ ಒಳ್ಳೇದೈತಿ. ಇಡೀ ವರ್ಲ್ಡಿಗೆ ನಂಬರ್ ಒನ್ ಮೋದಿ ತಾತ. ಅವರಿದ್ರೇ ನಾವು ಉಳಿಯತಿ ಹಿಂದಿನ ಜನತೆ.
ಮೋದಿ ಇದ್ದರೆ ನಾವು.
ಮೋದಿ ಇದ್ರೇ ನಾವು, ಮೋದಿ ಇದ್ರೇ ನಾವು ಸರ್.
ಈಗ ಇಲ್ಲಿ ಕಾಂಗ್ರೆಸ್ನವ್ರು ಹೇಳ್ತಾರೆ, ಒಂದು ವಿರೋಧ ಪಕ್ಷದವರೆಲ್ಲ ಹೇಳ್ತಿರ್ತಾರೆ ಮೋದಿ ಏನ್ ಕೆಲಸ ಮಾಡಿದ್ದಾರೆ ಅಂತೇಳಿ.
ಹ್ಞೂ ಮೋದಿ ಕೆಲಸ ಮಾಡಿದ್ ಸರ್ ಇಡೀ ದೇಶಕ್ಕೆ ಗೊತ್ತೈತೆ ಸರ್. ಎಂಥ ಓದ್ಲಾರ್ದ ಮನುಷ್ಯ ಸಮೇತ ಹೇಳ್ತಾನೆ ಸರ್ ಮೋದಿದು ವರ್ಕ್ ಮಾಡಿದ ಕೆಲಸಗಳು, ಹೌದಲ್ಲ ಸರ್? ಹಾಂ, ಮೋದಿ ಮಾಡಿದ ಕೆಲಸಗಳು ಈ ಕಾಂಗ್ರೆಸ್ ಎಪ್ಪತ್ತು ವರ್ಷ ಮಾಡಿದ್ರು ಸರ್. ಏನು ಮಾಡಿದ್ರು ಸರ್? ಮನೆ ಮುಚ್ಚಿದ್ರು ಇವರು. ಕಾಂಗ್ರೆಸ್ನವ್ರು ಮನೆ ಮುಚ್ಚಿಬಿಟ್ರು, ದೇಶನ ಹಾಳು ಮಾಡಿಬಿಟ್ರು. ಆ ಮೋದಿ ಇದ್ದೇನೆ ಬದುಕ್ತಾ ಇದೀವಿ ಸರ್ ಇವತ್ತಿವರೆಗಾದ್ರೆ. ರೈತಿಗೆ ಎರಡು ಎರಡು ಸಾವಿರ ಮೂರು ಸಾವಿರ ಹಾಕ್ತಾರೆ ಸರ್. ಈಗ ನಮ್ಮ ಕರ್ನಾಟಕ ಸರ್ಕಾರ ಬಂತು ಬಂದು ಮ ರೈತರದ್ದು ರೊಕ್ಕನೇ ಕೊಳ್ಳಾರ್ದಂಗೆ ಆಗ್ಬಿಡ್ತು ಸರ್, ಹೌದಲ್ಲ ಸರ್? ಮತ್ತೆ ಎಲ್ಲರ ಅದು ಜ ಅದು ಫ್ರೀ ಇದು ಫ್ರೀ ಅಂದರು. ನಮ್ಮ ರೊಕ್ಕ ತಗೊಂಡು ವಾರದಾಗ ಇದು ಮದ್ಯ ಮಾರದ್ದು ಅರವತ್ತು ಎಪ್ಪತ್ತು ರೂಪಾಯಿ ಏರ್ಸಿದ್ರು. ಅದನ್ನು ರೊಕ್ಕ ತಗೊಂಡು ನಮಗೆ ಕೊಡ್ತಾರೆ ಅವ್ರು, ಹೆಣ್ಮಕ್ಳಿಗೆ ಕೊಡ್ತಾರೆ.
ನಮ್ಮ ದುಡ್ಡು ನಮಗೆ ಕೊಡ್ತಾರೆ.
ನಮಗೆ ದುಡ್ಡು ನಮಗೆ ಕೊಡ್ತಾರೆ ಅವರು.
ಹಿಂಗಾಗಿ ನಿಮಗೆ ಮೋದಿ ಬೇಕು ಅಂತೇಳಿ.
Modi Modi sir, Modi Modi sir.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.